ಕಂಡು ಕಂಡಿದ್ದಕ್ಕೆಲ್ಲ ಬೇಲಿ ಹಾಕಿದ್ ನಮ್ಮ ಜಾಗ ಅದು. ಊರಿಗೆ ಊರು, ಕೆರೆಗೆ ಕೆರೆಗಳು. ಯಾಕೆ ಅರಬ್ಬಿ ಸಮುದ್ರಕ್ಕೆ ಬೇಡವಾ? ಒಂದು ವೇಳೆ ಈ ವಕ್ಫನ್ ತರದೇ ಇದ್ದಿದ್ರೆ 2013ರಲ್ಲಿ ನಾವು ತಡಿದೇ ಇದ್ದಿದ್ದಿದ್ರೆ, ಅಪ್ಪಿತಪ್ಪಿ 14ರಲ್ಲಿ ಮೋದಿ ಸರ್ಕಾರ ಬಂದು ಸಂಸತ್ತು ಕೂಡ ಕ್ಲೈಮಲ್ಲಿ ಇತ್ತು, ವಕ್ಫ್ಗೆ ಏರ್ಪೋರ್ಟು ಇತ್ತು, ಇರುತ್ತೆ.
ಹೌದು, ಹೇಳೋದು.
ಏನೀಗ ಕಂಡು ಕಂಡಿದ್ದೆಲ್ಲ ಇದೆ, ಊರುಗಳೇ ಹೋಗಿವೆ.
ಸಂಸತ್ ಬಿಡ್ತಾರಾ?
ಯಾವುದೋ ಶತಮಾನದಲ್ಲಿ ಯಾವನೋ ದಾಳಿಕೋರ ಬಂದವನು ಸ್ಟಾರ್ಟ್ ಮಾಡಿದ್ದನ್ನ ದಾನ ಮತ್ತು ದತ್ತಿಯ ಆಧಾರದ ಮೇಲೆ ನಡಿಬೇಕಾಗಿದ್ದಂತಹ ವಕ್ಫ್ ಆಟಗಳನ್ನ ಅಥವಾ ವಕ್ಫ್ ಮಂಡಳಿಯ ಕೆಲಸಗಳನ್ನ ಸರ್ಕಾರಿ ಜಮೀನನ್ನ ಕಬಳಿಸುವ ರಾಕ್ಷಸ ಕಂಪನಿ ತರ ಕಾಣಿಸ್ತದೆ ನನಗೆ ಇವಾಗ. ಕಂಡು ಕಂಡಿದ್ದಕ್ಕೆಲ್ಲ ಬೇಲಿ ಹಾಕಿದ್ ನಮ್ಮ ಜಾಗ ಅದು. ಊರಿಗೆ ಊರು, ಕೆರೆಗೆ ಕೆರೆಗಳು. ಯಾಕೆ ಅರಬ್ಬಿ ಸಮುದ್ರಕ್ಕೆ ಬೇಡವಾ? ಸರ್ಕಾರದ ಆಸ್ತಿ ದಾನ ಅಲ್ಲ.
ಹೌದು.
ಕಾಂಗ್ರೆಸ್ ಮಾಡಿದ ಮೂಲ ಮಿಸ್ಟೇಕ್ ಇಲ್ಲೇನೆ. ಹಾಗೆ ಕ್ಲೈಮ್ ಹಾಕಿದಾಗ ಅದನ್ನು ಅವ್ರಿಗೆ ಕೊಡಬೇಕು ಮತ್ತು ಅದನ್ನು ಯಾವುದೇ ನ್ಯಾಯಾಲಯದಲ್ಲಿ ನೀವು ಅದನ್ನ ಪ್ರಶ್ನೆ ಮಾಡುವಂತಿಲ್ಲ ಅಂತ ಮಾಡಿಟ್ಟಿದ್ದಿದ್ದೇ ಸಮಸ್ಯೆ ಆಗಿದ್ದಿದ್ದು. ಈ ಮಸೂದೆಗೆ ಆ ಅಧಿಕಾರವನ್ನು ಕೊಟ್ಟ ನಂತರ 13ರ ನಂತರದಲ್ಲಿ 3 ಲಕ್ಷ ಎಕರೆ ಆ್ಯಡ್ ಆಗಿದ್ದಿದ್ದೆ ಅಲ್ಲಿ ಬಂದು. ಇದು ಕಾಂಗ್ರೆಸ್ಸಿನ ದೇಶದ್ರೋಹಿ ಕೆಲಸ ಇಲ್ಲೇ ಆಗಿದ್ದಿದ್ದು.
ಈಗ ನೋಡಿದ್ರೆ ಇದನ್ನ ದ್ವೇಷ ರಾಜಕಾರಣ ಅಂತಾರೆ.
ಇದನ್ನ ದ್ವೇಷ ದೇಶದ್ರೋಹಿ ಅಂತಾರೆ ಇವರು. ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಸೆಕ್ಯುಲರ್ ಅಂತ ಕರೀತಾರೆ. ಯಾವ ಸೆಕ್ಯುಲರ್ ಇದು? ಹಾಗಾದ್ರೆ ಹಿಂದೂಗಳಿಗೆ ಯಾಕೆ ಇದೇ ರೀತಿ ಆಸ್ತಿ ಹಕ್ಕು ಬರಲಿಲ್ಲ? ಯಾವನೋ ಯಾವುದೋ ಶತಮಾನದಲ್ಲಿ 11ನೇ ಶತಮಾನದಲ್ಲಿ ಮಾಡ್ದ ಅನ್ಬಿಟ್ರೆ ಅಂದ್ರೆ ದಾಳಿಕೋರ ಬಂದವನಿಗೆ ರಕ್ಷಣೆ. ಇದು ಯಾವ ಲೆಕ್ಕಾಚಾರ? ಆದಿವಾಸಿಗಳ ಜಮೀನುಗಳಿಗೆ ಹೋಗ್ಬಿಟ್ಟು ಇದು ವಕ್ಫ್ ಅನ್ನೋದು what nonsense it is.
ಪರಿಮಿತ ಪವರ್ನ ಕೊಟ್ಟವರು ಅದನ್ನ
ಬಡ ಮುಸ್ಲಿಮರಿಗೆ ಆಸ್ತಿಗಳನ್ನ ಬಳಸಿ ಏನಾರು ಮಾಡಿದ್ದಿದ್ರೆ
ಹೌದಪ್ಪ, ಇದು ವಕ್ಫ್ ಜನರ ಪರವಾಗಿದೆ ಅಂತ.
ಆಯ್ತಪ್ಪ, ಒಪ್ಪಣಪ್ಪ, ಹೇ ಮಾಡಿದಾರೆ ಬಿಡು, ಭಾಳ ಜನಕ್ಕೆ ಒಳ್ಳೇದಾಗಿದೆ. ಯಾರಿಗೆ ಮಾಡಿದ್ದೀರಿ? <laughs> ಮಾಡಿದ್ದೆಲ್ಲ ಕಚಡಗಳು ತಗೊಂಬಂದು ಅವ್ರವ್ರ ಮಕ್ಕಳು ಅವ್ರವ್ರಿಗೆ ಬೇಕಾದವ್ರಿಗೆ ವಕ್ಫ್ ಆಸ್ತಿಗಳನ್ನು ಲೂಟಿ ಹೊಡೆದ್ರು. ಆದರೆ ಪ್ರತಿಪಕ್ಷದ ಘನಂದಾರಿ ಘನತೆವೆತ್ತ ಕೆಲ ನಾಯಕರು ಉದುರಿಸ್ತಾರೆ ಮುತ್ತನ್ನ. ಶಿವಕುಮಾರ್ ಬ್ರದರ್ಸು, ಯಾಕಂದ್ರೆ ಶಿವಕುಮಾರ್ಗೆ ತಾನೆ ಮುತ್ತು ರತ್ನ ಎಲ್ಲ ಆಗಾಗ್ಗೆ ಕಾಣಿಸೋದು. ಅವ್ರ ಪಕ್ಷದ ಮುತ್ತು ರತ್ನ ವೈಡೂರ್ಯ ವಜ್ರಗಳನ್ನ ಹೇಳ್ತೀನಿ ಬನ್ನಿ ಇಲ್ಲಿ ಪಚ್ಚೆ ಇವುಗಳನ್ನ ಉದುರಿಸ್ತಾರೆ ಮುತ್ತುಗಳನ್ನ ಕೆಲವರು. ಲೂಟ್ ಅಂತೆ ಯಾರ್ದು ಮುಸ್ಲಿಂ ಪ್ರಾಪರ್ಟಿನ ಈ ಅಮೆಂಡ್ಮೆಂಟ್ ಈ ಬಿಲ್ಲಿಂದ ಹೊಡಿತಾರೆ ಅಂತ. ಈ ದೇಶಕ್ಕೆ ದಾಳಿಯ ರೂಪದಲ್ಲಿ ದಂಡೆತ್ತು ಬಂದಂತಹ ಜನ ಲೂಟಿ ಹೊಡೆದಿದ್ದನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋದಾದ್ರೆ ಇದನ್ನ ಲೂಟಿ ಅಂತ ಕರೀತಾರಲ್ಲ, ಹೆಂಗಂತ ಹೇಳ್ಬೇಕು ಅದಕ್ಕೆ? ಅದಲ್ಲವೇ ಲೂಟಿ?
ಅದು ಲೂಟಿ. ಆ ಲೂಟಿಕೋರರು ದಂಡೆತ್ತು ಬಂದಿದ್ದವ್ರದ್ದು ಲೂಟಿ. ಆ ಲೂಟಿಕೋರರು ಮಾಡಿದ ನಿಯಮಗಳಿವೆಲ್ಲ ಅದಲ್ವಾ ಲೂಟಿ? Once Waqf property is always a Waqf property ಅಂತೆಲ್ಲ ಒಂದು ಬೋರ್ಡ್ ನೋಡಿದೆ.
ಹಾ,
Once a temple, can't it be always a temple?
ಅದನ್ನು ಕೆಡವಿ ಬೇರೆ ಏನೇ ಬಂದಿದ್ರು
ಆಗೋಂಗಿಲ್ವಾ? ಅದಕ್ಕೆ ಹೇಳೋದು, ಹೇಗೆ ಮಿಸ್ಲೀಡ್ ಮಾಡ್ತಾ ಹೋಗ್ತಿದ್ದಾರೆ. ಓಟಿನ ಆಸೆಗೆ ಯಾವ ಲೆವೆಲ್ಗೆ ಇಳಿದಿದ್ದಾರೆ ಆತ. ಆ ವೆಸ್ಟ್ ಬೆಂಗಾಲದ ಮುಖ್ಯಮಂತ್ರಿ ಆಡೋ ಮಾತುಗಳಿಗೆ ಕೇಳಿಸ್ಕೊಂಡ್ಬಿಟ್ರೆ, ಅವಮ್ಮ ನೀನಿರಲ್ಲ ತಾಯಿ, 25 ವರ್ಷಕ್ಕೋ 30 ವರ್ಷಕ್ಕೋ 40 ವರ್ಷಕ್ಕೋ, ವಯಸ್ಸಿನ ಸಹಜ, ದೇವರು ಕೊಟ್ಟಿರೋ ವರದ ಪ್ರಕಾರ ನಮ್ಮ ಬದುಕು ಅಷ್ಟೇ ತಾನೇ.
ಆಮೇಲೆ
ಆದರೆ ನೀನು ಮಾಡ್ತಿರೋ ಅನಾಹುತ ಇದೆಯಲ್ಲ, ಇದನ್ನು ಹಿಸ್ಟ್ರಿ will record it. ಆ ರಾಜ್ಯವನ್ನು ಹಾಳು ಮಾಡಿದ್ದಲ್ಲಿ ಹೇಗೆ ನಿನ್ನ ಪಾತ್ರ ಇತ್ತು ಅನ್ನೋದು.
ನೆನಪು ಮಾಡುತ್ತೆ.